ಬಂದೆ ಬಂದೆ ಅಲ್ಲಿಗೆ ಬಂದ ಸ್ಟ್ಯಾಚು ಹತ್ರ ಹೂವು ಹಾಕ್ಬಿಟ್ಟು ಬಾ ಇಲ್ಲಿ ಸ್ಟ್ಯಾಚು ಹತ್ರ.
ಏನು ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಜನ ಜಾಗೃತ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಏನು ನಂಜನಗೂಡು ತಾಲೂಕಿನ ಎಲ್ಲ ಗ್ರಾಮದ ಹಿರಿಯರು, ಮುಖಂಡರು ಮತ್ತು ಎಲ್ಲ ಸಮುದಾಯದ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು. ಈ ಕಾರ್ಯಕ್ರಮದ ಉದ್ಘಾಟನೆನ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಮಾಡ್ತಾ ಇದ್ದಾರೆ. ಹಾಗೆ ಘನ ಉಪಸ್ಥಿತಿಯಾಗಿ ಸುನಿಲ್ ಬೋಸ್ ಅವರು ಮತ್ತು ಈ ಕ್ಷೇತ್ರ ಶಾಸಕರು ದರ್ಶನ್ ಧ್ರುವನಾರಾಯಣ ಅವರು ಮತ್ತೆ ಅಂಬೇಡ್ಕರ್ ಅವರ ಪುಷ್ಪಾರ್ಚನೆ ಮಾಡುವ ಯತೀಂದ್ರ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ಜೊತೆಗೆ ಮುಖ್ಯ ಭಾಷಣಕಾರರಾಗಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಿರೋದ್ರಿಂದ ಈ ಕಾರ್ಯಕ್ರಮನ ನಮ್ಮ ನಂಜನಗೂಡು ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರು ಮತ್ತೆ ಎಲ್ಲ ಪ್ರತಿ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘದವರು ಹೆಚ್ಚಿನ ರೀತಿಯ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಮ್ಮ ದಲಿತ ಸಂಘಟನೆ ಸಮಿತಿಯ ಪರವಾಗಿ ತಮ್ಮೆಲ್ಲರೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ನಮ್ಮ ಮಂಜು ಶಂಕರ್ಪುರ.
ಸಮ್ಮೇಳನ ಸಮಿತಿ ವತಿಯಿಂದ ನಮ್ಮನ್ನು ಕರೆದು ಈ ಚಾಲನೆಗೆ ಕರೆದಂಥ ಎಲ್ಲ ಸಂಘಟನೆ ಆ, ರೂವಾರಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಮುಂದಿನ ಮೂವತ್ತನೇ ತಾರೀಕು ಏನು ಕಾರ್ಯಕ್ರಮ ಇದೆ, ಸಂವಿಧಾನ ಸಮರ್ಪಣೆ ದಿನಾಚರಣೆ ಭಾಳ ಯಶಸ್ವಿಯಾಗಿ ನಡೆಯುತ್ತೆ. ನಾನು ಒಬ್ಬ ಡಿ ಎಸ್ ಎಸ್ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಇವತ್ತು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನಮ್ಮ ಸಂಘಟನೆಯವರು, ಮೂವತ್ತನೇ ತಾರೀಕು ಒಳ್ಳೆ ಕಾರ್ಯಕ್ರಮ ಐತೆ. ಪ್ರತಿಯೊಂದು ಹಳ್ಳಿಲೂ ನೂರ ತೊಂಬತ್ತೆರಡು ಹಳ್ಳಿನೂ ಬರುತ್ತೆ ನಂಜನಗೂಡು ತಾಲೂಕಲ್ಲಿ. ಹತ್ತು ಹತ್ತು ಜನ ಬಂದರು ಒಂದು ಐದು ಸಾವಿರ ಜನ ಸೇರ್ತಾರೆ. ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತಾ ಅನ್ನೋದು ಒಂದು ನಂಬಿಕೆ ನಮಗಿದೆ, ನಡೀತೆ. ಅದ ಅದರಂತೆ ಜನ ಎಲ್ಲರೂ ವಾಲಂಟಿಯರಾಗಿ ಸಂವಿಧಾನ ಏನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳ ತಿಳ್ಕೋಬೇಕು ಅಂತಂದ್ರೆ ವಾಲಂಟಿಯರಾಗಿ ಪ್ರತಿಯೊಂದು ಹಳ್ಳಿಲೂ ಹತ್ತು ಜನ ಬಂದ್ರು ಐದಾರು ಸಾವಿರ ಜನ ಆಗ್ತೀವಿ, ಬರ್ತಾರ ಅನ್ನೋ ನಂಬಿಕೆ ಇದೆ. ಆ, ಈ ಒಂದು ಕಾರ್ಯಕ್ರಮನ ಪೂರ್ತಿ ಯಶಸ್ವಿಯಾಗಿ ನಡೀಲಿ ಅಂತ ಆಶಿಸ್ತಾ ನಮ್ಮ ನನ್ನ ಕರೆದಂಥ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ.